ಸಂಕೇಶ್ವರ ಪುರಸಭೆಯ ಅಧಿಕಾರಿಗಳು ಯಾವುದೇ ಕೆಲಸ ಮಾಡುತ್ತಿಲ್ಲ, ಸಾರ್ವಜನಿಕರಿಗೆ ತೊಂದರೆಯಾಗ್ತಾ ಇದೆ ಎಂದು ವಿರೋಧ ಪಕ್ಷದ ಸದಸ್ಯರಾದ ಮಹೇಶ ಹಟ್ಟಿವಳಿ ಹಾಗೂ ದಿಲೀಪ್ ಹೊಸ್ಮನಿಯವರು ಅಧ್ಯಕ್ಷೆ ಸೀಮಾ ಹತನೂರೆ ಮತ್ತು ಉಪಾಧ್ಯಕ್ಷ ವಿವೇಕ್ ಕ್ವಳ್ಳಿ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಒತ್ತಾಯಿಸಿದರು.
ಸರ್, ನೀವು ಹೊರಗೆ ಲೇಬರ್ ಮಾಡ್ತೀವಿ ನೋಡ್ರಿ ಸರ್. ನಾವ್ ಏನ್ ಹೇಳತ್ತೀವ್ರಿ, ನೀವು ಏನ್ ಬೇಕಾದ್ರೆ ಅವ್ರನ್ನ ಬಿಟ್ಟು ಬೇರೆದವ್ರನ್ನ ತಗೋರಿ ಒಂದ್ ಇಲ್ಲ ಆಯ್ತು, ಇವ್ರನ್ನೆಲ್ಲಾರು ಹೊರಗಿಡುವ ಒಂದು. ಅವ್ರು ಕರೆಕ್ಟ್ ಲೇಬರ್ ಲೋಡ್ ಕೊಡ್ರಿ. ಇಲ್ಲ ಅಂತಂದ್ರೆ ಏನ್ ಬೇಕಾದ್ರೆ ನೀವೇ ಆಗಿಬಿಡ್ತೀರಿ ಇದು.
ಲೇಬರ್ ಕಡಿಮೆ ಆದ್ರೆ ಅವ್ರು ಏನ್ ಮಾಡಕ್ ಸಾಧ್ಯ ಇಲ್ಲ.
ಅವ್ರೇನ್ ಮಾಡಕ್ ಸಾಧ್ಯ ಇಲ್ರಿ ಪಾಪ, ಏನ್ ಮಾಡೋದ್ರಿ ಅವ್ರ?
ಒಂದ್ ದಿವ್ಸ ನಾವು ವರ್ಗಾವಣ, ಒಂದ್ ದಿವ್ಸ ಅವ್ರು ವರ್ಗಾವಣ. ಈ ಅಲ್ಲಿ ಸ್ವಚ್ಛ ಮಾಡಕ್ ಹೋದ್ರೆ ಅವ್ರು ಬಿಡಲ್ಲ, ನಾವು ಸ್ವಚ್ಛ ಮಾಡಕ್ ಅವ್ರು ಬಿಡಲ್ಲ.
ಮತ್ತ್ ಬರೀ ಎಲ್ಲಾರು ಕೂಡಿಸಿ ಎಲ್ಲಾರು ಸಂಕೇಶ್ವರ ಊರ್ ಮಂದಿ ಕೂಡ ನಮ್ಮ ಮಂದಿಗೆ ಬಿಸ್ಕೊಂಡ್ ಕೊಂಡೋದಂತಲ್ರಿ.
ಸಂಕೇಶ್ವರ ಪುರಸಭೆಯ ಸಭಾಭವನದಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಆಡಳಿತದ ವಿರುದ್ಧ ವಿರೋಧ ಪಕ್ಷದ ಸದಸ್ಯರು ವಾಗ್ದಾಳಿ ನಡೆಸಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಯಾವುದೇ ಕೆಲಸಗಳು ಆಗ್ತಿಲ್ಲ, ಅಧಿಕಾರಿಗಳು ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ, ಜನರ ಸಮಸ್ಯೆ ಯಾರು ಕೇಳ್ತಾ ಇಲ್ಲ ಎಂದರು.
ಲೀಗಲ್ ನೋಟಿಸ್ ಕೊಟ್ಟಿದ್ದೀರಿ, ಲೀಗಲ್ ನೋಟಿಸ್ ಕೊಟ್ಟಿದ್ದೀರಿ ಅವ್ರಿಗೆ. ಯಾವ್ದೇ ರೊಕ್ಕ ತುಂಬಿಲ್ಲ ಅಂತೇಳಿ ಲೀಗಲ್ ನೋಟಿಸ್ ಕೊಟ್ಟಿದ್ದೀರ ನಮ್ಗೆ. ನೀವೇ ನೀವು ಯಾವ ರೊಕ್ಕ ಕೊಡೋಣ ಏನ್ ತಗೋದಾವ್ರ ನಮ್ಗೆ ಹೇಳ್ರಂದ್ರೆ ಕಟ್ ಮಾಡ್ತೇವೆ, ಮಾಡ್ಬೋದು ನಾವು. ಸರ್, ನೀವು ಹೇಳಾದರೆ ಸರ್ ಒಂದ್ ಬಿಡ್ರಿ ಸರ್, ಗಡಸ್ ಸಾಹೇಬ್ರು ಇದ್ರು, ಸಂಜೀವನ ಇದ್ರು.
ಬಿಜೆಪಿ ನಡೆಸ್ತಾ ಇರುವ ಸಂಕೇಶ್ವರದ ಪುರಸಭೆಯ ಆಡಳಿತವನ್ನ ಸಂಪೂರ್ಣ ನಿರ್ಲಕ್ಷಿಸಿದೆ. ಅಧ್ಯಕ್ಷೆ ಸೀಮಾ ಹತನೂರೆ ಅವರು ಯಾವುದೇ ಚರ್ಚೆಯಲ್ಲಿ ಭಾಗವಹಿಸ್ತಾ ಇಲ್ಲ. ಆದ ಕಾರಣ ಅಧಿಕಾರಿಗಳ ಹಿಡಿತದಲ್ಲಿಲ್ಲ ಎಂದು ಸದಸ್ಯರು ಹೇಳಿದರು. Sachin Kamble, KMM Kannada news, Hukkeri.